ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ನಾರಾಯಣಗೌಡರನ್ನು ಅರೆಸ್ಟ್ ಮಾಡಿದವರನ್ನು ಕೂಡಲೇ ಬಂಧನದಿಂದ ಬಿಡುಗಡೆ ಮಾಡಿ, ಬಿಡುಗಡೆ ಮಾಡಿ, ಬಿಡುಗಡೆ ಮಾಡಿ. ಕನ್ನಡ ಪರ ಹೋರಾಟಗಾರರನ್ನು ಬಂಧನ ಮಾಡಿರುವ ನಾರಾಯಣಗೌಡರನ್ನು ಬಿಡುಗಡೆ ಮಾಡಿ, ಬಿಡುಗಡೆ ಮಾಡಿ, ಬಿಡುಗಡೆ ಮಾಡಿ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಎಲ್ಲಿಯವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಅವಿವೇಕಿ ಮಂತ್ರಿಗೆ, ಮಂತ್ರಿ ಶಿವಾನಂದ ಪಾಟೀಲ್ಗೆ, ರೈತ ವಿರೋಧಿ ಭ್ರಷ್ಟ ಸರ್ಕಾರಕ್ಕೆ.
ಅಯ್ಯಯ್ಯೋ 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 ಕಾನೂನಂತೆ ಕಾನೂನು ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಇರೋ ವಿಚಾರ ಏನಂದರೆ, ರೈತರಿಗೆ ಶಿವಾನಂದ್ ಪಾಟೀಲ್ ಅವರು ಅವಹೇಳನಿಕೆ ಮಾತುಗಳನ್ನು ಸರಾಗವಾಗಿ ಮಾತಾಡತಕ್ಕಂಥ ಕಲ್ತ್ಕೊಂಡಿದ್ದಾರೆ. ಇವತ್ತು ರೈತರು ತುಂಬ ಕಷ್ಟಪಡ್ತಿರೋದ್ರ ಬಗ್ಗೆ ಅವರು ಗಮನ ಹರಿಸ್ತಾ ಇಲ್ಲ. ಅವರ ಬಗ್ಗೆ ಅವಹೇಳಿಕೆ ಮಾತುಗಳನ್ನೇ ಜಾಸ್ತಿ ಆಡ್ತಾ ಇರ್ತಕ್ಕಂಥದ್ದು. ಇವತ್ತು ಸರ್ಕಾರ ಏನಪ್ಪ ಅಂದರೆ, ರೈತರ ಸಂಘಟನೆ ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣ ಆಗಿರ್ಬೋದು, ಇವರೆಲ್ಲ ಕನ್ನಡ ಪರ ಸಂಘಟನೆ ಹೋರಾಟಗಾರರು. ಇವರು ಯಾವತ್ತೂ ಅವರ ಮನೆ ಕೆಲಸಗಳಂತಾಗಲಿ ಅಥವಾ ಸರ್ಕಾರ ವಿರುದ್ಧ ಕೆಲಸಗಳಾಗಲಿ ಯಾವತ್ತೂ ಮಾಡ್ತಾ ಇಲ್ಲ. ಆದರೂ ಸಹ ಇವರು ಸರ್ಕಾರದ ಅಧಿಕಾರಿಗಳು ರೈತರ ಮೇಲೆ ಅಥವಾ ಸಂಘಟನೆ, ಕನ್ನಡ ಪರ ಸಂಘಟನೆಗಳ ಇರತಕ್ಕಂಥ ಎಲ್ಲ ಸಂಘಟನೆಗಳ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರಿಗೆ ಕೇಸ್ಗಳಾಗ್ತಾ ಇರ್ತಕ್ಕಂಥದ್ದು, ಜೈಲಿಗೆ ಬಂಧನಗೊಳಪಡಿಸಕ್ಕಂಥದ್ದು ಆಗ್ತಾ ಇರ್ತಕ್ಕಂಥದ್ದು. ಈ ಸರ್ಕಾರದಲ್ಲಿ ಏನಿದೆ ಅಂದರೆ, ನಾವು ಎಲ್ಲ ಅಧಿಕಾರಿಗಳೂ ಸಹ ನಮ್ಮ ಹೋರಾಟಗಾರರಿಗೆ ಬೆಂಬಲವನ್ನು ಕೊಡಬೇಕು ಮತ್ತು ಬಡ ಜನತೆಗೆ ಎಲ್ಲ ಸರ್ಕಾರಿ ಸವಲತ್ತುಗಳನ್ನು ಕೊಡಬೇಕು. ಆದರೆ ಕನ್ನಡ ಪರ ಹೋರಾಟಗಾರರು ಇವತ್ತು ಹಿಂಜರಿಯಂಥ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಹೋರಾಟಗಾರರು ಯಾವತ್ತೂ ಸಹ ಈ ಎಷ್ಟೇ ಯಾವುದೇ ಸಂಕಷ್ಟದಲ್ಲಿ ಇದ್ದರೂ ಸಹ ಅವರು ಹೋರಾಟಗಳನ್ನು ಬಿಡೋದಿಲ್ಲ. ಈ ಹೋರಾಟದಲ್ಲಿ ಯಾವತ್ತೂ ಮುಂದಾಗಿರ್ತಾರೆ. ರೈತರಾಗಿರ್ಬೋದು, ರಕ್ಷಣಾ ವೇದಿಕೆಯವರಾಗಿರ್ಬೋದು, ಇವತ್ತು ಕಾನೂನಾತ್ಮಕ ಕೆಲಸಗಳನ್ನೇ ಮಾಡ್ತಾ ಇರ್ತಕ್ಕಂಥದ್ದು. ಯಾರು ಕಾನೂನು ವಿರುದ್ಧವಾಗಿ ಕೆಲಸ ಮಾಡ್ತಾ ಇಲ್ಲ ಅಂತ ನಾನು ಹೇಳ್ತೀನಿ. ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಶಾಸ್ತ್ರಿ ನಗರ ಘಟಕದ ಅಧ್ಯಕ್ಷರು ಅಂತ ಹೇಳಿ.
ಅದನ್ನು ಹೇಳ್ಬೇಕಾ? ಕೊಳ್ಳೇಗಾಲ ತಾಲೂಕು ನಗರ ಘಟಕ ಅಧ್ಯಕ್ಷರು ಜಗದೀಶ್ ಶಾಸ್ತ್ರಿ ಎಂ. ಮಾಡ್ತಾ ಇದ್ದೀನಿ.